ಜನರನ್ನು ಕರೆದಿದ್ದೀರಾ?
ಟೂ ಮಚ್ ಮಾತಾಡಬೇಡಿ, ಟೂ ಮಚ್ ಮಾತಾಡಬೇಡಿ.
ಕರೀಲಿಲ್ಲ. ಟೂ ಮಚ್ ಆಗ್ತಿಲ್ಲ ಮೇಡಮ್.
ಎಲ್ಲರಿಗೂ ಒಂದು ಗೌರವ ಇದೆ, ಕೂತ್ಕೊಳ್ಳಿ.
ಮೇಡಮ್, ಕೂತ್ಕೊಳ್ಳಿಕ್ಕೆ ನಿಮ್ಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ. ನಾನು ನಿಮ್ಮನ್ನು ಹೇಳ್ಬೋದು, ನಾನು ನಿಮ್ಮನ್ನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇದೆ. ಈ ತರ ಮಾತಾಡಕ್ ಆಗಲ್ಲ ನೀವು.
ಯಾಕಂದ್ರೆ ನನ್ನ ಜನಪ್ರತಿನಿಧಿ ನೀವು, ನಿಮ್ಮ ಪ್ರತಿನಿಧಿ ನಾನಲ್ಲ. ನಾನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇರುತ್ತೆ, ಇಂಡಿವಿಜುವಲ್ ಗೌರವ ಎಲ್ಲರಿಗೂ ಇರುತ್ತೆ, ಗೊತ್ತಿರ್ಲಿ ನಿಮ್ಗೆ.
ಅಲ್ಲ, ನಿಮ್ಮ ವೈಯಕ್ತಿಕ ನಾನು ಕೈ ಹಾಕಿಲ್ಲ.
ಒಟ್ಟಾರೆ ಮಾತಾಡಬೇಡಿ ನೀವು.
ನಿಮ್ಮ ವೈಯಕ್ತಿಕ ಮಾತಾಡ್ಲಿಲ್ಲ.
ಬಾಯಿಗೆ ಬಂದಾಗ ಮಾತಾಡಕ್ ಆಗಲ್ಲ.
ವೈಯಕ್ತಿಕ ವೈಯಕ್ತಿಕ ಮಾತಾಡ್ಲಿಲ್ಲ.
ಮೀಟಿಂಗ್ ಅಲ್ಲಿ ಎಲ್ಲರೂ ಇದ್ದಾರೆ ಅಲ್ಲಿ.
ವೈಯಕ್ತಿಕ ಮಾತಾಡ್ಲಿಲ್ಲ.
ಕೂತ್ಕೊಳ್ಳಿ.
ಈಗ ಇಷ್ಟು ಜನ ಸರ್ಕಾರಿ ಅಧಿಕಾರಿಗಳು ಇಲ್ಲಿದ್ದಾರೆ, ವೈಯಕ್ತಿಕ ಮಾತಾಡ್ಲಿಲ್ಲ.
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಎಲ್ಲರೂ ಪ್ರತಿನಿಧಿಗಳಿದ್ದಾರೆ ಇಲ್ಲಿ.
ಇಷ್ಟು ಜನ ಇದ್ದಾರೆ, ನಾನು ವೈಯಕ್ತಿಕ ಮಾತಾಡ್ಲಿಲ್ಲ. ನಾನು ವೈಯಕ್ತಿಕ ಅಲ್ಲ ಅಲ್ಲ
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಇನ್ ಯಾರನ್ನೂ ಒಂದು ಹೇಳ್ತಾ ಇಲ್ಲ.
ಅಲ್ಲ ಅಲ್ಲ ಅಲ್ಲ.
ನೀವೇನ್ ಮಾಡಿದ್ರಿ, ನೀವೇನ್ ಮಾಡಿದ್ರಿ? ನಾನೇನು ಮಾಡಿಲ್ಲ, ಆಯ್ತಲ್ಲ? ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ಆಯ್ತಲ್ಲ?
ಮತ್ತೆ ಯಾಕೆ ಯಾಕೆ ಮೀಟಿಂಗ್ ಮೀಟಿಂಗ್ ಯಾಕೆ? ಅಲ್ಲ ಅಲ್ಲ ಅಲ್ಲ, ಅವರು ವೈಯಕ್ತಿಕ ಹೇಳಿದ್ರು. ನಾನು ಇಷ್ಟು ಜನ ಸಾಕ್ಷಿ ಇದ್ದಾರೆ, ಯಾರ ಇಲ್ಲ, ನಾನು ವೈಯಕ್ತಿಕ ಮಾತಾಡಿದ್ದೇನಾ?
ಗೊತ್ತಿದೆ ನಮ್ಗೆ ಏನ್ ಮಾತಾಡ್, ಯಾರು ಹೇಗ್ ಮಾತಾಡ್ತಿದ್ದಾರೆ ಅಂತ.
ನಾನು ವೈಯಕ್ತಿಕ ಮಾತಾಡ್ಲಿಲ್ಲ.
ನಾವು ಸುಮ್ನೆ ಕೂತಿಲ್ಲ, ಗೊತ್ತಿದೆ ನಮ್ಗೆ.
ಅಲ್ಲ, ನಾನು ನಾನು ಯಾಕೆ? ಅಲ್ಲ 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 ಅಲ್ಲ, ದಿವಸಕ್ಕೆ ಒಂದು ಮೀಟರ್ ಇಲ್ವಾ? ಒಂದು ದಿವಸಕ್ಕೆ ಒಂದು ಮೀಟರ್ ಇಲ್ಲ
ಇಲ್ಲಿ ಇವರು ಅಧಿಕಾರಿಗಳಿಗೆ ಕಿಶೋರಣ್ಣ, ನಿತಿನ್ ಗಡ್ಕರಿ ಅವರು ಮಾತಾಡೋದು ಸ್ಪೀಚ್ ಕೇಳಿಸ್ತೇನೆ. ಅದನ್ನು ಎಲ್ಲ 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 ಕೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಇವರು ಯಾರು ಮಿನಿಸ್ಟರ್ ಮಾತಾಡ್ತಾರೆ, ಕೇಳಿ ಕೇಳಿ ಅಂತ ಹೇಳಿ. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಇವರು ಇವ್ರು ನಾನು ಕೇಳ್ತೇನೆ, ಮಿನಿಸ್ಟರ್ ಹೇಳಿದ್ದು ಸುಳ್ಳು ಅಂತ ಹೇಳಿ ಇವ್ರು ಬರ್ಕೊಳ್ಳಿ ನಮ್ಗೆ, ನಾವು ಕೇಳುದಿಲ್ಲ. ಒಂದು ಒಂದು ಮಾಹಿತಿ ಕೊಡುದಿಲ್ಲ, ಒಂದು ಒಂದು ಮಾಹಿತಿ ಕೊಡುದಿಲ್ಲ. ಇವತ್ತು ಎಲ್ಲ ಮಾಹಿತಿಯನ್ನ ಯಾ- ಯಾವಾಗ ನೋಟಿಫಿಕೇಶನ್ ಆಗಿದೆ, ಏನೆಲ್ಲ ಆಗಿದೆ, ವಿತ್ ರೈಟಿಂಗ್ ಅಲ್ಲಿ ಕೊಡಿ ನೀವು.
ಮೇಡಮ್. ನಿಮ್ಗೆ ಹತ್ತು ವರ್ಷ ನಾವು ವೋಟು ಕೊಟ್ಟದಕ್ಕೆ ನೀವು ಎಂತ ಮಾಡಿದ್ದು? ನೀವು ಈಗ ಆ ಜಾಗಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ರಾ? ಇಲ್ಲ, ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಈಗ ನಿಮ್ಗೆ ಒಂದು ನಾವು ಹತ್ತು ವರ್ಷ ವೋಟ್ ಕೊಡ್ಲಿಲ್ವಾ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ? ನೀವು ಆ ರೋಡಿಗೆ ಸಂಬಂಧಪಟ್ಟು ಯಾಕೆ ಜನರನ್ನೆಲ್ಲ ಸೇರಿಸಲಿಲ್ಲ? ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಲ್ಲ?
ಎಷ್ಟು ಸರಿ ನಾವು ಡಿ ಸಿ ಆಫೀಸಲ್ಲೇ ಮೀಟಿಂಗ್ ಮಾಡಿದೀವಿ.
ಯಾಕೆ ತಗೊಳ್ಳಿಲ್ಲ? ಅಲ್ಲ, ಎಲ್ಲಿ ಎಲ್ಲಿ ತಗೊಂಡು ಒಂದು ದಿವಸ ಮೀಟಿಂಗ್ ಕರೀಲಿಲ್ಲ.
ಏನು ಏನೂ ಮಾಡಿಲ್ಲ ಅನ್ನೋ ತರ ಎಲ್ಲರ ಮುಂದೆ ಮಾತಾಡ್ತಿದ್ದೀರಿ.
ಅಲ್ಲ ಮೇಡಮ್, ನಿಮ್ಮ ನಿಮ್ಗೆ ನಿಮ್ಗೆ ಮೇಡಮ್, ಅವರಿಗೆ ಅಗತ್ಯ ಇಲ್ಲ, ಅವರಿಗೆ ಅಗತ್ಯ ಇಲ್ಲ.
ಯಾರ ಇಲ್ಲಿ ಇಲ್ಲಿಂದ ಹಲವಾರು ಜನ ಮಾತಾಡ್ತಿದ್ದಾರೆ.
ನಿಮ್ಗೆ ಅಗತ್ಯ ಉಂಟು, ಉಳಿದವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ.
ಐವತ್ತು ವರ್ಷ, ಐವತ್ತು ವರ್ಷ, ಐವತ್ತು ವರ್ಷ ಅಂತ ಕೂತ್ಕೊಳ್ಳೋದು.
ಜನರನ್ನು ಕರೆದಿದ್ದೀರಾ?
ಟೂ ಮಚ್ ಮಾತಾಡಬೇಡಿ, ಟೂ ಮಚ್ ಮಾತಾಡಬೇಡಿ.
ಕರೀಲಿಲ್ಲ. ಟೂ ಮಚ್ ಆಗ್ತಿಲ್ಲ ಮೇಡಮ್.
ಎಲ್ಲರಿಗೂ ಒಂದು ಗೌರವ ಇದೆ, ಕೂತ್ಕೊಳ್ಳಿ.
ಮೇಡಮ್, ಕೂತ್ಕೊಳ್ಳಿಕ್ಕೆ ನಿಮ್ಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ. ನಾನು ನಿಮ್ಮನ್ನು ಹೇಳ್ಬೋದು, ನಾನು ನಿಮ್ಮನ್ನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇದೆ. ಈ ತರ ಮಾತಾಡಕ್ ಆಗಲ್ಲ ನೀವು.
ಯಾಕಂದ್ರೆ ನನ್ನ ಜನಪ್ರತಿನಿಧಿ ನೀವು, ನಿಮ್ಮ ಪ್ರತಿನಿಧಿ ನಾನಲ್ಲ. ನಾನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇರುತ್ತೆ, ಇಂಡಿವಿಜುವಲ್ ಗೌರವ ಎಲ್ಲರಿಗೂ ಇರುತ್ತೆ, ಗೊತ್ತಿರ್ಲಿ ನಿಮ್ಗೆ.
ಅಲ್ಲ, ನಿಮ್ಮ ವೈಯಕ್ತಿಕ ನಾನು ಕೈ ಹಾಕಿಲ್ಲ.
ಒಟ್ಟಾರೆ ಮಾತಾಡಬೇಡಿ ನೀವು.
ನಿಮ್ಮ ವೈಯಕ್ತಿಕ ಮಾತಾಡ್ಲಿಲ್ಲ.
ಬಾಯಿಗೆ ಬಂದಾಗ ಮಾತಾಡಕ್ ಆಗಲ್ಲ.
ವೈಯಕ್ತಿಕ ವೈಯಕ್ತಿಕ ಮಾತಾಡ್ಲಿಲ್ಲ.
ಮೀಟಿಂಗ್ ಅಲ್ಲಿ ಎಲ್ಲರೂ ಇದ್ದಾರೆ ಅಲ್ಲಿ.
ವೈಯಕ್ತಿಕ ಮಾತಾಡ್ಲಿಲ್ಲ.
ಕೂತ್ಕೊಳ್ಳಿ.
ಈಗ ಇಷ್ಟು ಜನ ಸರ್ಕಾರಿ ಅಧಿಕಾರಿಗಳು ಇಲ್ಲಿದ್ದಾರೆ, ವೈಯಕ್ತಿಕ ಮಾತಾಡ್ಲಿಲ್ಲ.
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಎಲ್ಲರೂ ಪ್ರತಿನಿಧಿಗಳಿದ್ದಾರೆ ಇಲ್ಲಿ.
ಇಷ್ಟು ಜನ ಇದ್ದಾರೆ, ನಾನು ವೈಯಕ್ತಿಕ ಮಾತಾಡ್ಲಿಲ್ಲ. ನಾನು ವೈಯಕ್ತಿಕ ಅಲ್ಲ ಅಲ್ಲ
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಇನ್ ಯಾರನ್ನೂ ಒಂದು ಹೇಳ್ತಾ ಇಲ್ಲ.
ಅಲ್ಲ ಅಲ್ಲ ಅಲ್ಲ.
ನೀವೇನ್ ಮಾಡಿದ್ರಿ, ನೀವೇನ್ ಮಾಡಿದ್ರಿ? ನಾನೇನು ಮಾಡಿಲ್ಲ, ಆಯ್ತಲ್ಲ? ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ಆಯ್ತಲ್ಲ?
ಮತ್ತೆ ಯಾಕೆ ಯಾಕೆ ಮೀಟಿಂಗ್ ಮೀಟಿಂಗ್ ಯಾಕೆ? ಅಲ್ಲ ಅಲ್ಲ ಅಲ್ಲ, ಅವರು ವೈಯಕ್ತಿಕ ಹೇಳಿದ್ರು. ನಾನು ಇಷ್ಟು ಜನ ಸಾಕ್ಷಿ ಇದ್ದಾರೆ, ಯಾರ ಇಲ್ಲ, ನಾನು ವೈಯಕ್ತಿಕ ಮಾತಾಡಿದ್ದೇನಾ?
ಗೊತ್ತಿದೆ ನಮ್ಗೆ ಏನ್ ಮಾತಾಡ್, ಯಾರು ಹೇಗ್ ಮಾತಾಡ್ತಿದ್ದಾರೆ ಅಂತ.
ನಾನು ವೈಯಕ್ತಿಕ ಮಾತಾಡ್ಲಿಲ್ಲ.
ನಾವು ಸುಮ್ನೆ ಕೂತಿಲ್ಲ, ಗೊತ್ತಿದೆ ನಮ್ಗೆ.
ಅಲ್ಲ, ನಾನು ನಾನು ಯಾಕೆ? ಅಲ್ಲ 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 ಅಲ್ಲ.